ಓಕೆ.
ಸರ್ ನಮಸ್ಕಾರ, ನಮ್ಮ ಹೆಸರು ಜೈಕುಮಾರ್ ಅಂತ. JCB ಮಾಲೀಕರಲ್ಲಿ ನಾನೊಬ್ಬರು ಸದಸ್ಯರು ಸರ್. ನಮ್ಮದೇ ಆಗಿರ್ತಕ್ಕಂಥ ಒಂದು ಸಂಸ್ಥೆ ಕಟ್ಕೊಂಡು ಒಂದು ಕಚೇರಿ ಮಾಡಿಕೊಂಡು ಇವತ್ತು ಜೀವನೋಪಾಯಕ್ಕೋಸ್ಕರ ಒಂದು JCBನ ಇಟ್ಕೊಂಡು ಬದುಕ್ತಾ ಇದ್ದೀವಿ ಸರ್. ನಾವು ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾಭ್ಯಾಸ ಮಾಡಿರತಕ್ಕಂಥ ಮೆಂಬರ್ಗಳೇ ನಮ್ಮಲ್ಲಿ ಜಾಸ್ತಿ ಇದ್ದಾರೆ. ನಾವು ಸರ್ಕಾರಕ್ಕೂ ನೆರೆ ಆಗ್ದಿರ, ಮನೆಯವ್ರಿಗೂ ನೆರೆ ಆಗ್ದಿರ ಒಂದೊಂದು JCB ಇಟ್ಕೊಂಡು ಜೀವನ ಮಾಡಿಕೊಂಡು ಆ JCB ಡ್ರೈವರ್ಗೆ ಮತ್ತು ಒಂದು ಪೆಟ್ರೋಲ್ ಬಂಕು ಈ ಥರ ಚೈನ್ ಲಿಂಕ್ ಇದೆ ಸರ್. ನಾವು ಒಬ್ಬರು ದುಡಿಯೋದ್ರಿಂದ ನಮ್ಮ ಡ್ರೈವರ್ಗಳು, ಕ್ಲೀನರ್ಗಳು ಮತ್ತು ಬಿಡಿ ಭಾಗಗಳು, ಶೋರೂಮು ಈ ಥರ ಎಲ್ಲ ಲಿಂಕ್ಸ್ ಇದೆ ಸರ್. ಸರ್ ಈಗ ಉದ್ದೇಶ ಇಷ್ಟೇ, ನಮ್ಮ JCB ಬಂದು ತುಂಬ ಲಾಸಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ ಸರ್ ನಾವು. ಯಾಕೆ ಅಂದರೆ ಇತ್ತೀಚಿನ 5-6 ವರ್ಷಗಳಿಂದ 20 ಲಕ್ಷಕ್ಕೂ ಅಧಿಕವಾಗಿ ರೇಟ್ ರೈಸ್ ಮಾಡಿದ್ದಾರೆ ಸರ್ JCB rate. ನಾವು 2006ಅಲ್ಲಿ 7ಅಲ್ಲಿ ತಗೊಂಡಾಗ 18 ಲಕ್ಷ ಇತ್ತು ಸರ್ ಗಾಡಿ. ಈಗ 41 ಲಕ್ಷ, 41 ಚಿಲ್ಲರೆ ಲಕ್ಷ ಆಗಿದೆ ಸರ್. ಮತ್ತು ಡೀಸೆಲ್ಲು 100 ರೂಪಾಯಿವರೆಗೂ ಆಗಿದೆ ಸರ್. ಬಿಡಿ ಭಾಗಗಳಿಗೆ GST ಅದು ಇದು ಅಂತೇಳಿ ಅದು ಗಗನಕ್ಕೆ ಹೋಗಿದೆ ಸರ್ ರೇಟುಗಳು. ಎಲ್ಲನೂ ರೇಟ್ಗಳಾಗಿದೆ. ಇವತ್ತು 900 ರೂಪಾಯಿ ಪರ್ ಅವರು ಮಾಡ್ತಾ ಇದ್ದೀವಿ JCB. ನಾವು 8 ಅವರ್, 9 ಅವರ್, 10 ಅವರ್ ಏನು ಮಾಡ್ತಾ ಇಲ್ಲ ಸರ್. 4 ಅವರ್, 5 ಅವರ್ ಸಿಕ್ಕಿದ್ರೆ ಹೆಚ್ಚೆಚ್ಚಾಗ್ಬಿಟ್ಟಿದೆ. ಸೀಸನ್ ಇಲ್ಲ, ಅನ್ಸೀಸನ್ ಇಲ್ಲ ಸರ್, ನಮಗೆಲ್ಲ ಒಂದೇ ಆಗ್ಬಿಟ್ಟಿದೆ ಸರ್. ಗಾಡಿಗಳು ನಮ್ಮ ಪುಣ್ಯನೋ ನಮ್ಮ ಇದು ಗೊತ್ತಾಗ್ತಾ ಇಲ್ಲ, ಗಾಡಿಗಳು ಯಥೇಚ್ಛವಾಗಿದೆ. ಏನೇ ಯಥೇಚ್ಛವಾಗಿದ್ರು ನಾವೊಂದು ಯೂನಿಯನ್ ಅಂತೇಳಿ ಮಾಡಿಕೊಂಡು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ನಾವು, ಯಾಕೆಂದರೆ ಇವಾಗ ಸಮಾಜ ಸೇವೆಯಲ್ಲಿ ನಮ್ಮದು ಒಂದು ಕೈ ಇರಲಿ ಅಂತ ಅನ್ನೋ ಪಾತ್ರ ಇರಲಿ ಅಂತ ಅನ್ನೋ ಉದ್ದೇಶದಿಂದ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ರೈತರಿಗೆ <clears throat> ನಮ್ಮ JCBಗಳಿಂದ ತುಂಬ ಅನುಕೂಲ ಇದೆ. ಒಂದು ಇಂಜಿನಿಯರ್ಸ್ಗೆ ಆಗ್ಬೋದು, ಒಂದು ನಾಗರಿಕರಿಗೆ ಆಗ್ಬೋದು, ಒಂದು ಗುತ್ತಿಗೆದಾರರಿಗೆ ಇರ್ಬೋದು, ನಮ್ಮ ಪಾತ್ರ ತುಂಬ ವಿಭಿನ್ನವಾಗಿದೆ ಸರ್. ಇವತ್ತು ಒಂದು ಸೈಟ್ ಕ್ಲೀನ್ ಮಾಡೋದ್ರಿಂದ ಹಿಡಿದು, ಒಂದು ಮನೆ ಡೆಮಾಲಿಷನ್ ಇಂದ ಹಿಡಿದು, ಒಂದು ಪಾಯ ಹೊಡೆಯೋದ್ರಿಂದ ಹಿಡಿದು ಸರ್, ಮನುಷ್ಯ ಸತ್ರೆ ಗುಣಿ ಹೊಡ್ಲಿಕ್ಕೆ ಇವತ್ತು ಯಾರು ಹಳ್ಳಿಗಳಲ್ಲಿ ಬರ್ತಾ ಇಲ್ಲ ಸರ್. ನಮ್ಮ JCBಗಳು ಕಳಿಸ್ಬೇಕು ಸರ್. ಗಟ್ಟಿ ಇದೆ, ಮುಳ್ಳುಗಳಿದೆ, ಹಾಗೆ ಹೀಗೆ ಅಂತೇಳಿ ನಮ್ಮ ಪಾತ್ರ ಇವತ್ತು ತುಂಬಾ ಇದೆ. ಹಂಗಾಗಿ ದಯವಿಟ್ಟು ನಾವು ಇವತ್ತು ಲಾಸಲ್ಲಿ ಮಾಡ್ತಾ ಇದ್ದೀವಿ. ನಾವು ಬೇರೆ ನೆರೆಹೊರೆ ತಾಲೂಕುಗಳವ್ರ ಥರ 400 ರೂಪಾಯಿ 500 ರೂಪಾಯಿ ಜಾಸ್ತಿ ಮಾಡಿ ನಮ್ಮ ಚಿಕ್ಕಬಳ್ಳಾಪುರ ನಾಗರಿಕರಿಗೆ ನಮ್ಮ ಕಡೆಯಿಂದ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಒಂದು ವಾರದಿಂದ ಮೀಟಿಂಗ್ ಹಾಕೊಂಡು ನಾವೆಲ್ಲ ಮಾಲೀಕರು ಕೂತ್ಕೊಂಡು ಮಾತಾಡಿ ಪರ್ ಅವರ್ ಏನು 900 ರೂಪಾಯಿ ಮಾಡ್ತಾ ಇದ್ವಿ, 1100 ರೂಪಾಯಿ ಮಾಡಬೇಕು ಅಂತೇಳಿ ಫಿಕ್ಸ್ ಮಾಡಿಕೊಂಡು ಟ್ಯಾಕ್ಟ್ರಿಗೆ 3,500 ಇತ್ತು, 4,000 ಮಾಡಿದ್ದೀವಿ. ಟಿಪ್ಪರ್ಗೆ 5,000 ಇತ್ತು, 7,000 ಮಾಡಿದ್ದೀವಿ. ಇವತ್ತು ಮಾಡಿಕೊಂಡು ನಾವು ಇವತ್ತು ನಾಗರಿಕರಲ್ಲಿ ಒಂದು ಮನವಿ, <clears throat> 200 ರೂಪಾಯಿ ಜಾಸ್ತಿ ಮಾಡಿದ್ದೀವಿ. ನಾವು 200 ರೂಪಾಯಿ ಹೆಚ್ಚಿಗೆ ಹಾಕ್ಕೊತಾ ಇದ್ವಿ ಲಾಸ್ನ. ಇವತ್ತು 1100 ರೂಪಾಯಿ ಮಾಡಿದ್ರು ನಾವೇನು ಉಳಿಯಲ್ಲ ನಮಗೆ ದುಡ್ಡು ಕಾಸು. ಯಾಕೆಂದ್ರೆ ಇವತ್ತೆಲ್ಲ ರೇಟ್ಗಳು ರೈಸ್ ಆಗಿರೋದ್ರಿಂದ 1400 ರೂಪಾಯಿ, 1500 ರೂಪಾಯಿ ಪರ್ ಅವರ್ ಮಾಡಿದ್ರೆ ನಮ್ಗೆ ಏನಾದ್ರು ವರ್ಕೌಟ್ ಆಗೋದು. ಹಂಗಿದ್ರೆ ನಾವೆಲ್ಲನೂ ನಾಗರಿಕರ ಮೇಲೆ ಹಾಕೋದು ಬೇಡ ಅನ್ನೋ ಉದ್ದೇಶ ಇಟ್ಕೊಂಡು ಬರೀ 200 ರೂಪಾಯಿ ಜಾಸ್ತಿ ಮಾಡಿದ್ದೀವಿ. ದಯವಿಟ್ಟು ಇದೆಲ್ಲನೂ ತಮ್ಮ ಗಮನಗಳಿಗೆ ಬರಬೇಕು, ಪ್ರತಿಯೊಬ್ಬರಿಗೂ ತಿಳಿಪಡಿಸ್ಬೇಕು ಅಂತೇಳಿ ಇವತ್ತೊಂದು ಕಾರ್ಯಕ್ರಮ ಮಾಡಿ ಪ್ರತಿಯೊಂದು JCBಗಳನ್ನ ಇವತ್ತು ಕರೆಸಿ ಅದರ ಬಾಧೆ ಏನು, ಕಷ್ಟ ಏನು ಅಂತ ನಿಮ್ಮ ಮುಂದೆ ಹಂಚ್ಕೋಬೇಕು ಅಂದ್ಬಿಟ್ಟು ಎಲ್ಲರನ್ನು ಕರೆಸಿ ಇವತ್ತು ಈ ಕಾರ್ಯಕ್ರಮ ನಂಬ್ಕೊಂಡಿದ್ದೀವಿ. ಮತ್ತು ಪ್ರತಿಯೊಂದು ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಗಾಡಿಗಳ ಮೇಲೆ ಈ ಥರ ಸ್ಟಿಕ್ಕರ್ನ ಲೋಗೋನ ಮೆತ್ತುತ್ತಾ ಇದ್ದೀವಿ ನಮ್ಮ ತಾಲೂಕು ಗಾಡಿಗಳನ್ನ. ಮತ್ತೆ ರೇಟ್ ರೈಸ್ ಆಗಿರೋ ಉದ್ದೇಶದಿಂದ ಈ ಥರ ಸ್ಟಿಕ್ಕರ್ಗಳನ್ನ, ಎರಡು ಸ್ಟಿಕ್ಕರ್ಗಳನ್ನ ಬಳಸಿ ತಮ್ಮ ಎಲ್ಲರ ಗಮನಕ್ಕೂ ತಿಳಿಸ್ಬೇಕನ್ನೋ ಉದ್ದೇಶದಿಂದ ಇವತ್ತು ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ದಯವಿಟ್ಟು ನಮಗೆಲ್ಲ ಸಹಕರಿಸಿ, ನಾವು ನಿಮ್ಮ ಮಕ್ಕಳಂತೆ ನೀವು ಕೊಟ್ಟಿರ್ತಕ್ಕಂಥ ಕೆಲಸಗಳನ್ನ ನಾವು ಮಾಡಿಕೊಂಡು ನಮ್ಮ ಜೀವನೋಪಾಯಗಳನ್ನ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ನಾಗರಿಕ ಬಂಧುಗಳೇ, ಇವತ್ತು 4-5 EMIಗಳು ಪೆಂಡಿಂಗ್ ಅವೆ ನಮ್ಮದು. ನಾವು ತುಂಬ ನಷ್ಟದಲ್ಲಿದ್ದೀವಿ. ನಮ್ಗೆ ಸ್ವಲ್ಪ ಕೈ ಜೋಡಿಸಿ ಸ್ಪಂದಿಸಿ ಅಂತೇಳಿ ತಿಳಿಪಡಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸರ್.
ಸರ್, ರೈತರಿಗೆ ಏನಾದರೂ ವಿಶೇಷ
ಹೆಚ್ಚಿಗೆ ನಮ್ಮದು ರೈತರ ಕೆಲಸನೇ ಮಾಡೋದು. ಇವತ್ತು ರೈತರ ಕೆಲಸಕ್ಕೆ ನಾವು ಪ್ರಾಂಪ್ಟಾಗಿ ಹೇಳ್ಬೇಕು ಅಂದ್ರೆ ರೈತರ ಕೆಲಸಗಳಿಗೆ ನಾವು ಡೀಸೆಲ್ ಮುಖ ನೋಡಲ್ಲ ಸರ್. ಯಾಕಂದ್ರೆ ನಾವು ರೈತರ ಮಕ್ಕಳು. ರೈತರ ಕೆಲಸ ಎಲ್ಲನೂ ಹಾರ್ಡ್ ವರ್ಕ್ ಸರ್ ನಮ್ದು ಬರೋದು. ಆ ಹಾರ್ಡ್ ವರ್ಕು ನಮ್ದು ಹೆಚ್ಚಿಗೆ ಡೀಸೆಲ್ ಕುಡಿದ್ರು ಸರಿ ನಾವು ಅವ್ರ ಕೆಲಸ ನೀಟಾಗಿ ಮಾಡ್ಕೊಟ್ಟು ಬರ್ತಾ ಇದೀವಿ. ಯಾಕಂದ್ರೆ
ಅಲ್ಲ, ಅಂದ್ರೆ ಈಗ ನೀವು ಬೆಲೆ ಹೆಚ್ಚಿಗೆ ಮಾಡ್ತಿದ್ದೀರಲ್ಲ, ಈಗ 1200 ರೂಪಾಯಿ ಅಂತ ಹೇಳ್ತಿದ್ದೀರಿ ಎಕ್ಸಾಂಪಲ್ ಅಲ್ಲ, ಓಕೆ, 1100 ರೂಪಾಯಿ ಅವ್ರಿಗೆ ಒಂದು 50 ರೂಪಾಯಿ ಇಲ್ಲ 100 ರೂಪಾಯಿ ಕಡಿಮೆ ಕೊಡುವಂತ ಏನಾದರೂ ಇದೆಯಾ?
1100 ರೂಪಾಯಿ, 1100 ರೂಪಾಯಿ ಸರ್.
ರೈತರಿಗೆ ಒಂದು ಅವಕಾಶ ಏನಾದರೂ ಕೊಡ್ತಿದ್ದೀರಾ ನೀವು ಹಾಗೆ ಅಂತ?
ಇಲ್ಲ ಸರ್. ಸರ್, ಈಗ ರೈತರದ್ದು ಗೊತ್ತು, ನಾವು ರೈತರ ಮಕ್ಕಳನ್ನೇ. ನಮ್ಮ ಮನೆಯಲ್ಲಿ ಗೊತ್ತು ನಾವ್ ಎಷ್ಟೆಷ್ಟು ಸಾಲ ಇದ್ದೀವಿ, ನಮ್ಮ EMIಗಳು ಎಷ್ಟೆಷ್ಟಿದೆ, ನಾವೇನೇನು ಬಾಧೆಗಳಲ್ಲಿದ್ದೀವಿ, ಏನೇನು ಕಷ್ಟಗಳಲ್ಲಿದ್ದೀವಿ ಅಂತ ಗೊತ್ತು. ಅದೇ ಹೇಳಿದ್ನಲ್ಲ, 1400 ರೂಪಾಯಿ ಮಾಡಿದ್ರು ಇವತ್ತು ನಮ್ಮ ನಷ್ಟ ತುಂಬಿಸ್ಲಿಕ್ಕೆ ಆಗಲ್ಲ. ಯಾಕಂದ್ರೆ ತುಂಬಾ ನಷ್ಟದಲ್ಲಿದ್ದೀವಿ ನಾವು. JCB field ಅವರು ತುಂಬಾ ನಷ್ಟದಲ್ಲಿದ್ದೀವಿ. ಅತಿ ಹೆಚ್ಚು ಗಾಡಿಗಳಾಗ್ಬಿಟ್ಟಿದೆ, ಆಟೋಗಳಿಗಿಂತ ಜಾಸ್ತಿ ಆಗ್ಬಿಟ್ಟಿದೆ ನಮ್ಮ ಗಾಡಿಗಳು.
ಸರ್, ಮತ್ತೆ ಅಕ್ರಮವಾಗಿ ಮಣ್ಣು ಮತ್ತೆ ಮರಳು ಬೇರೆ ಅಕ್ರಮವಾಗಿರ್ತಕ್ಕಂಥ ಚಟುವಟಿಕೆಗಳು ನಿಮ್ಮ JCB ಟಿಪ್ಪರ್ಗಳು ಬಳಕೆ ಆಗುವಂತ ಸಂದರ್ಭದಲ್ಲಿ ನಿಮ್ಮ ಸಂಘದಿಂದ ಯಾವ ರೀತಿ ಕ್ರಮ ವಹಿಸ್ತೀರಾ?
ಸರ್, ಕಾನೂನಿಗೆ ಯಾರೂ ದೊಡ್ಡವರಲ್ಲ. ನಮ್ಮ ಕಾನೂನು ಚಟುವಟಿಕೆಗಳಿಗೆ ವಿರುದ್ಧವಾಗಿ ನಡ್ಕೊಳ್ಳೋರಿಗೆ ನಾವು ಯಾವತ್ತೂ ಸಪೋರ್ಟ್ ಮಾಡಲ್ಲ. ಈಗ ಮರಳು ಮುಟ್ಟಬಾರ್ದು, ಅಕ್ರಮ ಮಣ್ಣು ಮುಟ್ಟಬಾರ್ದು, ಕಾನೂನು ಏನಿದೆ ಅದು ಪಾಲಿಸ್ಬೇಕು ಸರ್. ನಾವು ಅವ್ರಿಗೆಲ್ಲ ನಾವು ಸಪೋರ್ಟ್ ಮಾಡಲ್ಲ sir. Sir, first of all ನಾವು ತಿಂಗ್ಳಿಗೆ ಒಂದ್ಸಲ ಮೀಟಿಂಗ್ ಹಾಕೊಂತೀವಿ ಸರ್ ನಮ್ಮ ಆಫೀಸಲ್ಲಿ. ನಾವು ಅದು ಪ್ರತಿಯೊಂದು ಅದೇ ಹೇಳ ಸರ್, ಕಾನೂನು ರೀತಿ ಹೋಗ್ಬೇಕು. ಏನೇನು ಕಾನೂನು ರೀತಿ ಇದೆಯೋ ಅದನ್ನು ನಾವು ಪಾಲಿಸ್ಬೇಕು, ಅದ್ರ ವಿರುದ್ಧವಾಗಿ ಹೋಗ್ಬಾರ್ದು ಅಂತ ನಾವು ಗೈಡೆನ್ಸ್ ಎಲ್ಲ ಕೊಡ್ತೀವಿ. ನಮಗೂ ಮೀರಿ ಹೋಗಿರೋರ ವಿಚಾರ ನಮಗೆ ನಾವು ಹೋಗಲ್ಲ ಸರ್ ಅವ್ರ ಸಪೋರ್ಟ್ಗೆ.
ಅಂಥವ್ರ ಒಂದು ಸದಸ್ಯತ್ವ ರದ್ದು ಮಾಡುವಂತ ಒಂದು ವಿಚಾರ ಏನಾದ್ರು?
ನಾವು ಪೆನಾಲ್ಟಿಗಳು ಹಾಕ್ತೀವಿ ಸರ್, ಪೆನಾಲ್ಟಿಗಳು ಹಾಕ್ತೀವಿ, ಆಫೀಸಿಗೆ ಕರೆಸ್ತೀವಿ, ಹೇಳ್ತೀವಿ, ಬುದ್ಧಿವಾದ ಹೇಳ್ತೀವಿ, ತಿಳಿಪಡಿಸ್ತೀವಿ. ನೋಡಪ್ಪ, ಈ ಥರ ನಾವು ಕಾನೂನು ಚೌಕಟ್ಟಲ್ಲಿರೋರು, ಕಾನೂನು ಚೌಕಟ್ಟು, ನಾವು ಕಾನೂನು ಮೀರಬಾರ್ದು, ಈ ಥರ ಅಕ್ರಮ ದಂಧೆ ಮಾಡಬಾರ್ದು ಅಂತ ಪ್ರತಿಯೊಂದು ತಿಳಿಸ್ತೀವಿ. ಅವರು ವೈಯಕ್ತಿಕವಾಗಿ ಅವರು ಬೇಕು ಅಂತ ಮಾಡೋದನ್ನ ನಮ್ಗದು ಸಂಬಂಧ ಇಲ್ಲ ಸರ್ ಅದು.
ಈಗ ಉದ್ದೇಶ ಏನು ಏರಿಕೆ ಮಾಡಿದ್ರು ಸರ್? ಏನು ಡೀಸೆಲ್ ವೆಚ್ಚ ಜಾಸ್ತಿ ಆಗ್ತಾ ಇದೆಯಾ?
ಡೀಸೆಲ್ ವೆಚ್ಚ.
ಆಗಾಗ ಇರಿ ಇರಿ, ಆಗಾಗ ಸಣ್ಣ ಪುಟ್ಟ ರಿಪೇರಿಗೆ ಬಂದ್ರೆ ಆವಾಗ ವೆಚ್ಚ ಜಾಸ್ತಿ ಆಗುತ್ತೆ, ಅದೇಳಿ ಮೇಲೆ.
ಸರ್, ಡೀಸೆಲ್ಲು ಇವತ್ತು ಹತ್ತತ್ರ 100 ರೂಪಾಯಿ ಆಗಿದೆ. ಗಾಡಿ ರೇಟ್ ಸರ್ ಮೈನ್ 41.5 ಲಕ್ಷ ಆಗಿದೆ ಸರ್ ಗಾಡಿ ರೇಟು. ಬಿಡಿ ಭಾಗಗಳು ಇವತ್ತು ಜೆಸಿಬಿ ಒಂದು ರಿಪೇರಿ ಬಂದ್ರೆ ಇವತ್ತು ಮೊದ್ಲಿಗೆ ಏನಿತ್ತು 5 ವರ್ಷದ ಹಿಂದ್ಗಡೆ, ಅದ್ರ ಮೂರರಷ್ಟು ಆಗ್ತಾ ಇದೆ ಸರ್ ಇವತ್ತು. ಆಯಿಲ್ ಆಗ್ಲಿ, ಫಿಲ್ಟರ್ಗಳಾಗ್ಲಿ, ಸ್ಪೇರ್ ಪಾರ್ಟ್ಸ್ ಆಗ್ಲಿ, ಏನನ್ನಾಗ್ಲಿ ಎಲ್ಲಾನು ಒಂದು ಪಟ್ಟಿದ್ದು 3 ಪಟ್ಟಾಗಿದೆ ಸರ್. ಮತ್ತೆ ಇನ್ನೊಂದು ಸರ್, 16,000 17,000 ಜೆಸಿಬಿ ಡ್ರೈವರ್ಗಳಿಗೆ ಇದ್ದಿದ್ದು ಇವತ್ತು 25,000 ಕೊಡ್ಬೇಕು ಸರ್. ಬಾಟ 500 ರೂಪಾಯಿ ಸರ್. ಪಾರ್ಟಿ ಕೊಟ್ಟಿಲ್ಲ ಅಂದ್ರೆ ಓನರ್ ಕೊಡ್ಬೇಕು ಪಾರ್ಟಿ 500 ರೂಪಾಯಿ. ಟಿಫನ್ ತಂದು ಕೊಟ್ಟಿಲ್ಲ ಅಂದ್ರೆ ಓನರ್ ಕೊಡ್ಬೇಕು ಟಿಫನ್ನು. ಊಟ ಕೊಟ್ಟಿಲ್ಲ ಅಂದ್ರೆ ನಾವು ಕೊಡಬೇಕು. ಮತ್ತೆ ಅವ್ರು ಇರೋ ರೂಮ್ ಕೊಡಬೇಕು, ಓಡಾಡೋಕೆ ಗಾಡಿ ಕೊಡಬೇಕು, 25,000 ಸಂಬಳ ಕೊಡಬೇಕು. ಪಾರ್ಟಿ ಕೊಟ್ಟಿಲ್ಲ ಅಂದ್ರೆ 500 ರೂಪಾಯಿ ಬಾಟ ನಾವು ಕೊಡಬೇಕು. ಇಷ್ಟು ನಷ್ಟಗಳನ್ನ ಅನುಭವಿಸ್ಕೊಂಡು ಇವತ್ತು JCBನ ಚಾಲನೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸರ್. ಅದಲ್ಲದೆ EMI sir, ಒಂದು ದಿನ ಲೇಟ್ ಆಯ್ತು ಅಂದ್ರೆ ಲೇಟ್ ಪೇಮೆಂಟು, ಓಡಿ ಆ ಚಾರ್ಜಸ್ಸು ಈ ಚಾರ್ಜಸ್ಸು, ನಮ್ಮ ರಕ್ತನೇ ಕುಡ್ದಾಕ್ತಾ ಇದ್ದಾರೆ ಸರ್ ಫೈನಾನ್ಸ್ ಅವರು. ಇದ್ರಲ್ಲೂ ನಮ್ಗೊಂದು ಉದ್ಯೋಗ ಅವಕಾಶ ಬೇಕು, ನಾವು ನಿರುದ್ಯೋಗಿಗಳು ಅನ್ನೋ ಒಂದು ಮಾತು ಬರ್ಸ್ಕೋಬಾರ್ದು ಅಂತೇಳಿ ಇಷ್ಟು ವರ್ಷಗಳಿಂದ ಒದ್ದಾಡ್ಕೊಂಡ್ ಬರ್ತಾ ಇದ್ದೀವಿ ಸರ್.
ಎಷ್ಟು?
Thank you.